Hi friends, Hemashiva ವ್ಲಾಗ್ಸ್ಗೆ ಸ್ವಾಗತ. ನುಡಿಬೆಳಗು ಗವಿಸಿದ್ದೇಶ್ವರ ಸ್ವಾಮೀಜಿ ಬರೆದಿರುವಂಥದ್ದು 201ನೇ ಎಪಿಸೋಡು. ನಿಸರ್ಗವನ್ನು ಆರಾಧಿಸಬೇಕು. ದೇವರನ್ನು ಆರಾಧಿಸಬೇಕು ಎಂದರೆ ದೀಪ ಹಚ್ಚಬೇಕು. ನಿಸರ್ಗವನ್ನು ಆರಾಧಿಸಬೇಕು ಎಂದರೆ ಗಿಡ ಹಚ್ಚಬೇಕು. ಗಿಡಗಳನ್ನು ಬೆಳೆಸದಿದ್ದರೆ ಮನುಷ್ಯನಿಗೆ ಬದುಕೇ ಇಲ್ಲ. ಒಬ್ಬ ಮನುಷ್ಯ 100 ಅಡಿ ಅಗೆದ, ಆದರೂ ನೀರು ಸಿಗಲಿಲ್ಲ. ಸುಸ್ತಾಗಿ ಒಂದು ಗಿಡದ ಬಳಿ ನೆರಳಿನಲ್ಲಿ ಕುಳಿತ. ಆಗ ಗಿಡ, ನೀನು 100 ಅಡಿ ಆಳ ಕೊರೆದು ನೀರು ಹುಡುಕುವ ಬದಲು 3 ಅಡಿ ಗುಣಿ ತೆಗೆದು ಗಿಡ ನೆಟ್ಟಿದ್ದರೆ ಮಳೆ ಬರಿಸಿ ನಾನೇ ನೀರು ಕುಡಿಸುತ್ತಿದ್ದೆ ಎಂದು ಹೇಳಿತು. ಈ ದೇಶದ ಸಂಪ್ರದಾಯದಲ್ಲಿ ಒಂದು ಪವಿತ್ರ ಹಬ್ಬ ಇದೆ, ಅದೇ ರಕ್ಷಾಬಂಧನ. ಅಂದು ತಂಗಿ ಅಣ್ಣನಿಗೆ ರಾಖಿ ಕಟ್ಟುತ್ತಾಳೆ. ಯಾಕೆಂದರೆ ನನಗೆ ಎಂತಹದೇ ಪರಿಸ್ಥಿತಿ ಬಂದರೂ ಅಣ್ಣ ನನ್ನನ್ನು ಜೋಪಾನ ಮಾಡುತ್ತಾನೆ ಎಂದು. ಅದು ಆಕೆಯ ಭರವಸೆ. ಬಹಳ ವರ್ಷ ನಾವು ನೀವು ಇಂತಹ ಕಾರ್ಯಕ್ರಮ ಮಾಡಿಕೊಂಡು ಬಂದಿದ್ದೀವಿ. ತಂಗಿ ಕಟ್ಟಿದ ದಾರಗಳು ಹರಿದಿವೆ. ಆದರೆ ಇನ್ನು ಮೇಲೆ ಹೊಸ ಉಪಕ್ರಮ ಶುರು ಮಾಡಿ. ಎಲ್ಲಾದರೂ ಒಂದು ಗಿಡ ಮುರಿಯಲು ಬಂದಿತ್ತು, ಬೇಲಿ ಇರಲಿಲ್ಲ, ನೀರು ಇರಲಿಲ್ಲ ಅಂದರೆ ಆ ಗಿಡಕ್ಕೆ ಬೇಲಿ ಹಾಕಿ ನೀರು ಹಾಕಿ ವೃಕ್ಷಬಂಧನ ಮಾಡಬೇಕು. ಅದು ನಿಸರ್ಗ ಜಾಗೃತಿ. ಜೀವನದಲ್ಲಿ ಮನುಷ್ಯನಿಗೆ ರಕ್ಷಾಬಂಧನವೂ ಮುಖ್ಯ, ವೃಕ್ಷಬಂಧನವೂ ಮುಖ್ಯ. ನೀವು ಮನೆಗೆ ಏರ್ ಕಂಡೀಷನ್ ಹಾಕಿಸಿಕೊಳ್ಳುತ್ತೀರಿ, ನೆನಪಿರಲಿ, ಅದು ಕಂಡೀಷನ್ಡ್ ಗಾಳಿ ಕೊಡುತ್ತದೆ. ಆದರೆ ನೀವು ಗಿಡ ಹಚ್ಚಿದರೆ ಅದು ಅನ್ಕಂಡೀಷನ್ಡ್ ಗಾಳಿ ಕೊಡುತ್ತದೆ, ಉಚಿತವಾಗಿ ಕೊಡುತ್ತದೆ. ಗೂಳೆಪ್ಪ ಭಟ್ರಳ್ಳಿ ಅಂತ ಒಬ್ಬರು ಕೂಡ್ಲಗಿ ತಾಲೂಕಿನವರು 121 ಎಕರೆ ಸರ್ಕಾರಿ ಜಮೀನಿನಲ್ಲಿ ಗಿಡ ಹಚ್ಚಿ ಬೆಳೆಸಿದರು. ಆಶ್ಚರ್ಯ ಅಂದರೆ 21 ವರ್ಷ ಅವರಿಗೆ ಸರ್ಕಾರ ಪಗಾರ ಕೊಟ್ಟಿರಲಿಲ್ಲ. ಆದರೂ ಗಿಡ ಬೆಳೆಸೋದನ್ನು ಅವರು ಬಿಡಲಿಲ್ಲ. ನಂತರ ಸರ್ಕಾರ ಪಗಾರ ಕೊಟ್ಟಿತು. ಒಮ್ಮೆ ಅವರ ಮೇಲೆ ಹಂದಿಗಳು ದಾಳಿ ಮಾಡಿ ಗಾಯಗೊಳಿಸಿದವು. ಅವರನ್ನು ದಾವಣಗೆರೆ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಕೆಲವು ದಿನಗಳ ನಂತರ ಆಸ್ಪತ್ರೆಯಿಂದ ಬಿಡುಗಡೆಯಾದ ಅವರು ಮನೆಗೆ ಹೋಗಲಿಲ್ಲ, ಸೀದಾ ತಾನು ಹಚ್ಚಿದ ಕಾಡಿಗೇ ಹೋದರು. ಮರಗಳ ಯೋಗಕ್ಷೇಮ ವಿಚಾರಿಸಿದರು. ಉತ್ತರ ಭಾರತದ ಸುಂದರ ಲಾಲ್ ಬಹುಗುಣ ಅವರು ಅಪ್ಪಿಕೋ ಚಳವಳಿ ಮಾಡಿದರು. ಅದೇ ಮಾದರಿಯ ಚಳವಳಿಯನ್ನು ಮಾಡಿದವರು ಭಟ್ರಳ್ಳಿ ಗೂಳೆಪ್ಪನವರು. ಯಾರಾದರೂ ಗಿಡ ಕಡಿಯಲು ಬಂದರೆ ಗಿಡವನ್ನು ಅಪ್ಪಿಕೊಂಡು, ಗಿಡವನ್ನು ಕಡಿಯುವುದಾದರೆ ಮೊದಲು ನನ್ನನ್ನು ಕಡಿಯಿರಿ, ನಂತರ ಗಿಡ ಕಡಿಯಿರಿ ಅಂತ ಹೇಳಿ ಗಿಡಗಳನ್ನು ರಕ್ಷಿಸಿದವರು ಅವರು.
ನಾವು ಕೂಡ ಇಂತಹ ಸಂಕಲ್ಪಗಳನ್ನು ಮಾಡಬೇಕು. ಹಚ್ಚಿದ ದೀಪ ಆರಿಸಿ ಹುಟ್ಟುಹಬ್ಬ ಆಚರಿಸಿಕೊಳ್ಳುವುದಕ್ಕಿಂತ ಗಿಡ ಹಚ್ಚಿ ಹುಟ್ಟುಹಬ್ಬ ಆಚರಿಸಿಕೊಂಡರೆ ನಿಸರ್ಗ ಸಂತೋಷ ಪಡುತ್ತದೆ. ನಿಸರ್ಗಕ್ಕೆ ಅನುವಾಗುವಂತಹ ಕೆಲಸಗಳನ್ನು ಮಾಡಬೇಕು. ಹುಟ್ಟುಹಬ್ಬ, ವಿವಾಹ ವಾರ್ಷಿಕೋತ್ಸವ ಮುಂತಾದ ಸಂದರ್ಭದಲ್ಲಿ ನಿಸರ್ಗಕ್ಕೆ ಸಂತೋಷವಾಗುವಂತಹ ಕೆಲಸವನ್ನು ನಾವು ಮಾಡಬೇಕು. ನಿಸರ್ಗವನ್ನು ಆರಾಧಿಸಬೇಕು, ಪೂಜಿಸಬೇಕು, ಆಹ್ಲಾದಿಸಬೇಕು, ಹಾಗೆ ನಿಸರ್ಗವನ್ನು ಬೆಳೆಸಬೇಕು. ಗಿಡಗಳನ್ನು ನೆಟ್ಟು ನಿಸರ್ಗವನ್ನು ಬೆಳೆಸುವ ಮೂಲಕ ನಿಸರ್ಗವನ್ನು ನಾವು ಆರಾಧಿಸಬೇಕು.